ಅಲ್ಲಿ ದಾಟಿ
ಏ ಇಡ ಮಾತ್ರ ತೋರ್ಸ್ರಿ.
ಯಾವ ಈರುಳ್ಳಿ, ಗೊಂಜ- ಗೋವಿನ ಜೋಳ, ಗೊಂಜಾಳ, ಹತ್ತಿ, ಸೂರ್ಯಕಾಂತಿ, ಮತ್ತೆ ಯಾವ ಪೀಕ್?
ಗೊಂಜಾಳ, ಈರುಳ್ಳಿ,
ಕಬ್ಬು.
ಗೊಂಜಾಳ, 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 ಈರುಳ್ಳಿ.
ಲಾಸ್.
ಲಾಸ್ ಆಗಿದ್ದು ಗೊಂಜಾಳ ರೀ, ಈರುಳ್ಳಿ.
ಅಲ್ಲಿ ಮಂದಿ ಇರ್ತೈತಿ ರೋಡ್ನಾಗ.
ಇಲ್ಲಿ ಬ್ಯಾಕ್ಗ್ರೌಂಡ್ ಬರ್ತೈತ್ರಿ. ಏನು ಅಣೆಕಟ್ಟಿನ ಒಂದು ಸುರಕ್ಷತೆ ಕಾಯ್ದಿರಿಸಿಕೊಳ್ಳಲು ಏನು ಆ ನದಿ ಏನು ಅಣೆಕಟ್ಟಿನ ನೀರನ್ನ ಈಗ ಮಲಪ್ರಭಾ ನದಿಗೆ ಬಿಡಲಾಗ್ತಾ ಇದೆ. ಈ ಮಲಪ್ರಭಾ ನದಿಗೆ ಬಿಟ್ಟಂತ ನೀರಿನಿಂದ
ಈಗ ಬಳ್ಳೊಳ್ಳಿಕಿಂತ ಸಣ್ಣ.
ಇನ್ನೊಂದು ಇಟ್ಟು ಹೊಡೀರಿ ಇದನ್ನ. ಇದೊಟ್ಟು ಅನಿವಾರ್ಯ ಕಿತ್ತಾರಿ.
ಯಾರ ಅಧಿಕಾರಿಗಳು ಬಂದಿದ್ರು?
ತಹಸೀಲ್ದಾರ್ ಕೇಳಿದ್ರ ಕಡ್ಕೊಳಕ್ ಹೋಗ್ಯಾರಿ ಅನ್ನಾರ ಅವ್ರು. ತಹಸೀಲ್ದಾರ್ನ ಕೇಳಿದ್ರಿ, ಈ ವಿಷಯಕ್ಕೆ ಸಂಬಂಧಪಟ್ಟಂಗ ಅಡ್ಡಾಡಿ ಹೋಗ್ಬೇಕಿತ್ರಿ ಅವ್ರ. ಹಂಪೇಳಿಗೆ ಬಂದ್ರು, ಹಂಪೇಳಿಗೆ ಬಂದು ಅಲ್ಲಿ ಒಂದು ಇಟ್ಟ ಪೂಲ್ ನೋಡ್ಕೊಂಡು ನೇಟಾಗ ಸಂಗ ಮುಟ್ಟಾರಿ. ಏಕ ಒಟ್ಟು ಕಬ್ಬಿನ ಹೊಲ ನೋಡ್ಕೊಂಡು ಸುಮ್ಮ ಹೋಗ್ಯಾರಿ. ನಾವೇನಂದ್ವಿ, ಇಲ್ಲಿ ಉಳ್ಳಿ ಐತ್ರಿ, ಆಮೇಲೆ ಗೊಂಜಾಳ ಐತಿ, ಆಮೇಲೆ ಹೊಳ್ಳಿ ಹತ್ತಿ ಸೋರ್ಪಾನ್ ಐತಿ.
ಹತ್ತಿ ಐತಿ.
ಒಟ್ಟುದಕ್ಕೂ ಅದ ಇವ್ರು ಹೇಳ್ತಾರ ನೋಡ್ರಿ, ಕಬ್ಬ ಐತೆ ಅಂತಂದು ಹೇಳಿ ಕಡ್ಯಾಕ.
ನಾಳೆಗೆ.